ಈಗಲೂ ಜ್ಞಾಪಕ ಇದೆ, ನಮ್ಮ ತಂದೆ ತಾಯಿನ ಮಣ್ಣು ಮಾಡೋಕ್ಕೆ ಹೋದಾಗ ಒಂದು ಮೂವತ್ತು ನಲ್ವತ್ತು ಜನ ಹೋಗಿ ಮಣ್ಣು ಮಾಡಿ ಬಂದ್ವಿ. ಇವತ್ತು ನಾನು ಇಳಿದ್ರೆ ನನ್ನ ಸುತ್ತು ಇನ್ನೂರು ಜನ ಇರ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೇಸ್ ಮಾಡಿಸ್ತಾರೆ, ಎರಡು ಅವರ್ ಅಲ್ಲಿ ಕೂತಿರ್ತೀನಿ. ಬದುಕು ಎಲ್ಲಿಂದ ಎಲ್ಲಿಗೆ, ಇಲ್ಲಿ ಬರ್ದಿದ್ರೆ ಯಾರು ಏನು ತಪ್ಸಕ್ಕಾಗಲ್ಲ. ಸ್ವಲ್ಪ ಅಷ್ಟೆಷ್ಟು ನನ್ನ ಮಾತು ಕೇಳ್ತಿದ್ದಾರೆ, ಎಮ್ ಎಲ್ ಅಲ್ವಾ, ಡೈರೆಕ್ಟಿಗೆ ತಿಟ್ಟಕ್ಕೆ ಎಲ್ಲ ಮನ್ಸಲ ತಿಟ್ಕೊಂಡು. ಯಾರಾದರೂ ಕಲ್ಲು ತಗೊಂಡು ಹಾಕಿದ್ರೆ ಫ್ಲವರೇ ಹಾಕಬೇಕು ಮಗನೇ, ಪಾಟು ಸೇರ್ಸಿ ಹಾಕೋವರೆಗೂ ಸುಮ್ಮನೆ ಇರಬೇಕು. ಲೈಫಲ್ಲಿ ತಲೆಗೆಡ್ಸ್ಕೋಬೇಡಿ, ಓ ನಿನ್ನನ್ನು ಸಾವಿರಾರು ಜನ ಇಷ್ಟಪಡ್ತಾರೆ, ಹಂಗೆಲ್ಲ ಆಗಲ್ರೋ, ಆಗಲ್ಲ. ನಿಮ್ಮ ಲೈಫಲ್ಲಿ ಒಂದು ಒಂದು ಸೂಕ್ಷ್ಮವಾಗಿ ಗಮನಿಸೋ ಒಂದು ಇನ್ಸಿಡೆಂಟ್ ಯಾವುದಾದ್ರೂ ನಿನ್ನ ಲೈಫಲ್ಲಿ ನೀನು ಅನ್ಕೊಂತೀಯಲ್ಲ, ನನ್ನ ನೂರೆಲ್ಲ ಇಷ್ಟಪಡ್ತಾರೆ, ನಮ್ಮ ನೆಂಟರೆಲ್ಲ ಇಷ್ಟಪಡ್ತಾರೆ ಅಂತ ಅಸಂಪ್ಷನಲ್ಲಿ ಇದೆಯಲ್ಲ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸಾವಾದರೆ ನೆಟ್ಟಿಗೆ ನೂರು ಜನ ಬಂದಿದ್ದಾರೆ ನಾವು ಅಷ್ಟೇ. ನೀನು ಇದೇ ನಿಜ. ನೀನು ಅನ್ಕೊಂತಾ ಇರ್ತೀಯ ನೆಂಟರೆಲ್ಲ ನಮ್ಮೂರೇ, ಐದಾರು ತಾಲೂಕಲ್ಲಿರೋ ನೆಂಟರೆಲ್ಲ ನಮ್ಮೂರೇ. ಕೆಲವರು ಹುಡುಗರು ಹುಡುಗಿರ ಅಸಂಪ್ಷನಲ್ಲಿ ಇರ್ತೀರ. ನಾಳೆ ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಸಾವಾದರೆ ನೂರಿನ್ನೂರು ಜನ ಬಂದಿರ್ತಾರೆ, ಅದರಲ್ಲಿ ಎಂಬತ್ತು ಪರ್ಸೆಂಟ್ ಜನ ಲೀವ್ ಇಲ್ಲ ಅಂತ ಹೊಲ್ಟೋಗ್ತಾರೆ. ಸಾಯಂಕಾಲ ಓ ಅಂತ ಅಳ್ತಾರೆ, ನಾಲ್ಕು ಗಂಟೆಗೆ ಚಿತ್ರಾನ್ನ ರೆಡಿ ನೋಡು. ಮಾರನೇ ದಿನ ಎದ್ದು ಫೋಟೋ ಮುಂದೆ ಇಟ್ಕೊಂಡು ಓ ಅಂತ ಅಳ್ತಾರೆ, ಇಂಟೆನ್ಸಿಟಿ ಡೌನು. ಮೂರನೇ ದಿನ ಮತ್ತೆ ಅಳ್ತಾರೆ, ಆ ಇಂಟೆನ್ಸಿಟಿ ಇರಲ್ಲ. ನಾಲ್ಕನೇ ದಿನ ಇಪ್ಪತ್ತು ರೂಪಾಯಿಗೆ, ಐದನೇ ದಿನ ಇಪ್ಪತ್ತು ರೂಪಾಯಿಗೆ ಹೂವು ತಂದು ಹಾಕ್ತಾರೆ. ಡೈಲಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಯಾವನ್ ಬಂಡವಾಳ ಹಾಕೋನು ಅಂತ ಶೆಟ್ರ ಅಂಗಡಿಯಲ್ಲಿ ನೂರು ರೂಪಾಯಿ ಬಂಡವಾಳ ಹಾಕಿ ಪ್ಲಾಸ್ಟಿಕ್ ಖಾರ ತಂದು ಹಾಕಿ ಬಿಸಾಕ್ತಾರೆ. ಮಗನೇ ಅಲ್ಲಿ ದುಡ್ದು ದುಡ್ದು ಸತ್ತೋಗ್ತೀಯ, ನೆಟ್ಟಿಗೆ ಇಪ್ಪತ್ತು ರೂಪಾಯಿ ಫ್ರೆಶ್ ಆಗಿರೋ ಹೂವು ತಂದು ಹಾಕಲ್ವ ಫೋಟೋಗೆ, ಪ್ಲಾಸ್ಟಿಕ್ ಖಾರ ತಂದು ಮುಗಿಸ್ಬಿಡ್ತಾರೆ. ಮೊದಲನೇ ವರ್ಷ ಎರಡನೇ ವರ್ಷ ತಿಥಿಯಲ್ಲಿ ಸ್ವಲ್ಪ ಭಾವುಕರಾಗ್ತಾರೆ, ಮತ್ತೆ ಅದು ರೊಟೀನ್ ಆಗೋಗುತ್ತೆ. ರೊಟೀನ್ ರೊಟೀನ್. ಬದುಕಿದ್ದಾಗ ಬದುಕ್ಬೇಕು ಮಗ, ಸತ್ ಮೇಲೆಲ್ಲ ಬೇಡ. ಅಪ್ಪ ಅಮ್ಮ ಒಳ್ಳೆ ಹೆಸರು ತಗೊಂಬನ್ನಿ. ಪ್ರದೀಪ್ ಈಶ್ವರ್ ಗೆದ್ದಿದ್ದಾರೆ ಅಂದರೆ ಅವ್ರ ಅಪ್ಪ ಅಮ್ಮ ಮಾಡಿರೋ ಒಳ್ಳೆತನ ಕಾರಣ ಅಷ್ಟೆ. ನಮ್ಮ ಅಪ್ಪ ಅಮ್ಮ ಒಳ್ಳೆತನ ನನ್ನನ್ನು ಕಾಪಾಡಿದೆ, ನಿಮ್ಮಪ್ಪ ಅಮ್ಮ ಒಳ್ಳೆತನ ನಿಮ್ಮನ್ನು ಕಾಪಾಡುತ್ತೆ ಕಾಪಾಡುತ್ತೆ. If you want to live greatly, you should risk greatly. ಯದ್ ಭಾವಂ ತದ್ ಭವತಿ, ನೀ ಮತೆಂತೋ ನೀ ಗತಂತ. ಯಾರಾದರೂ ಕಲ್ಲು ತಗೊಂಡು ಹಾಕಿದ್ರೆ ಫ್ಲವರೇ ಹಾಕಬೇಕು ಮಗನೇ, ಪಾಟು ಸೇರ್ಸಿ ಹಾಕೋವರೆಗೂ ಸುಮ್ಮನೆ ಇರಬೇಕು, ಪಾಟು ಸೇರ್ಸಿ ಹಾಕೋವರೆಗೂ ಸುಮ್ಮನೆ ಇರಬೇಕು. ಮತ್ತೆ ಇನ್ನು ಕೆಲವರು ಎಲ್ಲದಕ್ಕೂ ಇನ್ಸಲ್ಟು ಅಪ್ಸೆಟ್ಟು ಮುಗಿಸ್ಬಿಡ್ತೀನಿ. ಇನ್ನೇನು ಪಾಪ ನೀವು ಎಂಟರ್ಟೈನ್ಮೆಂಟು ಹಾಂ ಜಾಸ್ತಿ ಇನ್ನು ಇಲ್ಲ, ಟೇಕ್ your own time. ಅವ್ರೀಗ ಬೇಗ ಊಟ ಮುಗಿಸಿ ಈಗ ಡ್ಯಾನ್ಸ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ, ಅವ್ರಿಗೊಂದು ರಫ್ ಕ್ಯಾಲ್ಕುಲೇಷನ್ ಬಿಲ್ಡ್ ಆಗಿರುತ್ತೆ. ಈಗ ಅಲ್ಲ ಅಲ್ಲ ಅವರು ಸ್ಟೂಡೆಂಟ್ಸ್ ಹೆಂಗಿರುತ್ತೆ, ನಾವು ಅಲ್ಲಿ ಕೂತಿದ್ವಲ್ಲ ಸರ್ ಆಗ ಗುರುವೆಲ್ಲ ಸ್ವಲ್ಪ ಅಷ್ಟು ಎಷ್ಟು ನನ್ನ ಮಾತು ಕೇಳ್ತಿದ್ದಾರೆ, ಎಮ್ ಎಲ್ ಅಲ್ವಾ, ಸೂರ್ಗೆ ಯಾವಪ್ಪ ಮೂರ್ಗೆ ಯಾಲ್ರ ಡೈರೆಕ್ಟಿಗೆ ತಿಟ್ಟಕ್ಕೆ ಎಲ್ಲ ಮನ್ಸಲ ತಿಟ್ಕೊಂಡು. ಬಟ್ ಅದು ಸೌಭಾಗ್ಯ. ಈಗ ಮೆಡಿಕಲ್ ಕಾಲೇಜು ಅತಿ ಶೀಘ್ರದಲ್ಲಿ ಎಲ್ಲು ಏನು ಅಂತ ಅತಿ ಶೀಘ್ರದಲ್ಲಿ ಹೇಳ್ತೀನಿ. ಅಟ್ಲೀಸ್ಟ್ ಭಗವಂತ ಇನ್ನೊಂದು ಐದಾರು ವರ್ಷದಲ್ಲಿ ಆ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆದರೆ ಅಟ್ಲೀಸ್ಟ್ ಚಿಕ್ಕಬಳ್ಳಾಪುರದ ಬಡವ್ರಿಗೆ. ಇನ್ನೊಂದು ಹೇಳೋದು ಮರ್ತೆ, ಅಪ್ಪ ಅಮ್ಮ ಇಲ್ದಿರೋ ಐವತ್ತೈದು ಜನ ಮಕ್ಕಳಿಗೆ ಒಂದೊಂದು ಲಕ್ಷ ಡಿಪಾಸಿಟ್ ಮಾಡಿದ್ದೀನಿ.
ಅಪ್ಪ ಅಮ್ಮ ಇಲ್ದಿರೋ ಅಷ್ಟು ಮಕ್ಳಿಗೆ ಡಿಪಾಸಿಟ್ ಮಾಡಿದ್ದೀನಿ. ಎಷ್ಟೋ ಜನನ ಫ್ರೀಯಾಗಿ ಓದಿಸ್ತಾ ಇದ್ದೀನಿ, ಫೀಸ್ ಕಟ್ತಾ ಇದ್ದೀನಿ. ಇದ್ಯಾವುದು ಎಲೆಕ್ಷನ್ಗಲ್ಲ, ಯಾಕೋ ಮಾಡಬೇಕು ಅನ್ನಿಸ್ತು ಮಾಡ್ತಾ ಇದ್ದೀನಿ. ಇಲ್ಲಿ ಬರ್ದಿದ್ರೆ ಯಾರು ಏನೂ ತಪ್ಸೋಕ್ಕಾಗಲ್ಲ. ನಮ್ಮ ತಂದೆ ತಾಯಿ ಸಮಾಧಿ ಹತ್ರ ಹೋಗಿ ನಾನು ಸೆಪ್ಟೆಂಬರ್ ಹನ್ನೆರಡು ಅಮ್ಮ ಆಂಬುಲೆನ್ಸ್ ಲಾಂಚ್ ಮಾಡಿದೆ. ಅಲ್ಲೋಗಿ ನನಗನ್ನಿಸ್ತು, ನಮ್ಮ ತಂದೆ ತಾಯಿ ತೀರೋದಾಗ ಮೂವತ್ತರಿಂದ ನಲ್ವತ್ತು ಜನ, ನನಗೆ ಈಗಲೂ ಜ್ಞಾಪಕ ಇದೆ, ನಮ್ಮ ತಂದೆ ತಾಯಿನ ಮಣ್ಣು ಮಾಡೋಕ್ಕೆ ಹೋದಾಗ ಒಂದು ಮೂವತ್ತು ನಲ್ವತ್ತು ಜನ ಹೋಗಿ ಮಣ್ಣು ಮಾಡಿ ಬಂದ್ವಿ. ಇವತ್ತು ನಾನು ಇಳಿದ್ರೆ ನನ್ನ ಸುತ್ತು ಇನ್ನೂರು ಜನ ಇರ್ತಾರೆ. ಇದೇ ಇದೇ ಗ್ರೋತ್ ಅಂದರೆ. ನನ್ನ ತಂದೆ ತಾಯಿ ಸಾವಲ್ಲೇ ನಾನು ಅಷ್ಟು ಜನ ನೋಡೋಕ್ಕಾಗಲಿಲ್ಲ, ಹಾಂ ನೋಡೋಕ್ಕಾಗಲಿಲ್ಲ. ನನಗೆ ಈಗಲೂ ಜ್ಞಾಪಕ ಇದೆ, ಹಿಂದೂಪುರಲ್ಲಿ ನಮ್ಮ ತಂದೆ ತಾಯಿ ಸ್ಯೂಸೈಡ್ ಮಾಡ್ಕೊತಾರೆ, ಡೆತ್ ಸರ್ಟಿಫಿಕೇಟ್ ಬರೆದಿರ್ತಾರೆ, ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೇಸ್ ಮಾಡಿಸ್ಬೇಕು.
ಸರ್ಕಾರಿ ನೌಕರ ಸಂಘದಿಂದ ಅವರು ಎಂ ಪಿ ಸೀನಿಯರ್ నా ఫ్రెండ్, నా క్లాస్మేట్.
ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೇಸ್ ಮಾಡಿಸ್ತಾರೆ, ಎರಡು ಅವರ್ ಅಲ್ಲಿ ಕೂತಿರ್ತೀನಿ.
ఆయన వచ్చి ఎమ్మెల్యేకి సన్మానం చేపించి పిలుచుకొచ్చినాడు.
ಬದುಕು ಎಲ್ಲಿಂದ ಎಲ್ಲಿಗೆ? ಇವತ್ತು ಗೌರ್ಮೆಂಟ್ ನನಗೆ ಎಸ್ಕಾರ್ಟ್ ಕೊಟ್ಟಿದೆ, ಸೆಕ್ಯೂರಿಟಿ ಕೊಟ್ಟಿದೆ, ಇಬ್ಬರು ಗನ್ಮ್ಯಾನ್ ಕೊಟ್ಟಿದೆ.
వీళ్ళు రెండు బ్యాచ్లు
ಆವತ್ತಲ್ಲೋಗಿ ಒಂದು ಡೆತ್ ಸರ್ಟಿಫಿಕೇಟ್ ತೊಗೊಂಬರಕ್ಕೆ ನನಗೆ ಎಷ್ಟು ಕಷ್ಟ ಅಂದರೆ, ಅದೊಂದು ಕೇಸ್ ರಿಜಿಸ್ಟರ್ ಮಾಡ್ಸೋಕ್ಕೆ
అమర్ ఉన్న బ్యాచ్, వీళ్ళ బ్యాచ్. అమర్ ఉన్నోళ్ళు ఆల్రెడీ వచ్చి మాట్లాడుకోపోయినారు.
ಅನ್ನಿಸ್ತು. We are trying. ಒಳ್ಳೇದಾಗಲಿ. ನಮ್ಮೂರಿಗೆ ನಮ್ಮ ಶಾಸಕ ಅಂತ ಹಳ್ಳಿಗಳಿಗೆ ಬರ್ತಾ ಇದ್ದೀನಿ, ನಿಮ್ಮೂರಿಗೂ ಬರ್ತೀನಿ.
ఏం?
ಏನು ನಮ್ಮ ಹಳ್ಳಿಗೆ ಬರಲ್ಲ ಅಂದರೆ ನನ್ನೂರು ಮೂವತ್ತು ಹಳ್ಳಿ ಇದೆ, ಬರ್ತಾ ಇದ್ದೀನಿ. ಈಗ ಒಂದು ಅರವತ್ತು ಹಳ್ಳಿ ಸುತ್ತಿದ್ದೀನಿ. ಹಾಂ, ಸಾಧ್ಯ ಆದರೆ ಈಗ ಅಡ್ಡ ಬರಲಿಲ್ಲ ಅಂದರೆ ನಿಮ್ಮ ಎಮ್ ಎಲ್ ಎ ಬಗ್ಗೆ ಗೌರವ ಇರಲಿ. Thank.